ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಮಡಿವಾಳ ಅಜ್ಜ ನೇಗಿನದೊಳಗೆ ಆ ಪಾಪಸ್ ಕಳ್ಳಿಯೊಳಗೆ ಕುಂತದ್ದನ್ನು ಕೇಳಿದ್ದೀವಿ. ಅಲ್ಲದ ಮುಂದೆ ಆ ಪಾಪಸ್ ಕಳ್ಳಿ ತೆಗೆದ ಆ ಸ್ಥಳದೊಳಗೆ ಆ ಒಂದು ಉಳವಿ ದೇಸಾಯಪ್ಪನವರು ಊರು ಜನರನ್ನು ಕೂಡಿಕೊಂಡ ಉತ್ತರಾಭಿಮುಖವಾಗಿ ಒಂದು ಮಠವನ್ನು ಅಲ್ಲೇ ಕಟ್ಟಿಸ್ತಾರೆ. ಹಂಗೆ ಅಲ್ಲೇ ಆ ಮಠದೊಳಗೆ ಮಡಿವಾಳಜ್ಜನ ಒಂದು ಭಾವಚಿತ್ರವನ್ನಿಟ್ಟ ಇವತ್ತಿನವರೆಗೂ ಪೂಜಿಸ್ಕೊಂತ ಬಂದಾರ. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರೊಳಗೆ ಒಂದು ಹೊಸ ಗದ್ದಿಗೆಯನ್ನು ಕಟ್ಟಿಸಿ ಅಲ್ಲೇ ಮತ್ತು ಗುಡಿಯನ್ನು ಕಟ್ಸ್ಯಾರ. ಅದರ ಒಂದು ಪೂಜಾ ಕೈಂಕರ್ಯ ಅಲ್ಲದ ಮತ್ತು ನಿತ್ಯ ಒಂದು ದಾಸೋಹನು ಕೂಡ ಅಲ್ಲೇ ನಡೀತೈತಿ. ಮುಂದೆ ಈ ಒಂದು ಮಡಿವಾಳ ಅಜ್ಜ ನೇಗಿನಾಳದಾಗ ಆ ಉಳವಿಯವ್ರ ಮನೆಯೊಳಗಿದ್ದಂಥ ಟೈಮ್ದೊಳಗೆ ಆ ದೇಸಾಯಪ್ಪನವರ ಮನೆಯೊಳಗೆ ಅವ್ರನ್ನ ಹಿಡ್ಕೊಂಡು ಒಟ್ಟು ಮೂರು ಜನ ಅಣ್ಣ ತಮ್ಮಂದಿರು ಅಲ್ಲೇ ಒಟ್ಟಿಗೆ ಭಾಳ ಜೀವನ ಮಾಡ್ತಿದ್ದರು. ಮಡಿವಾಳ ಸ್ವಾಮಿಗಳು ಆ ಒಂದು ಉಳವಿಯವ್ರ ಮನೆಗಿದ್ದಾಗ ಆ ಚೆನ್ನಪ್ಪಣ್ಣ ಅವನಿಗೆ ಇನ್ನೂ ಮದುವೆ ಆಗಿರಲಿಲ್ಲ. ಒಂದು ದಿನ ಮಡಿವಾಳ ಎಲ್ಲರೂ ಕೂಡ ಕುಂತ ಮಾತಾಡ್ಕೊತ ಕುಂತಾಗ ಚೆನ್ನಪ್ಪಗೆ ಹೇಳ್ತಾರೋ, ಚೆನ್ನಪ್ಪ, ನಿನ್ನ ಮದುವೆ ಆಗಿ ನಿನ್ನ ಹೆಂಡತಿ ಮನೆಗೆ ಬಂದ ಮ್ಯಾಲ ನಿನಗೆ ಮೂರು ಜನ ಮಕ್ಳು ಅಕ್ಕಾರಪ್ಪ. ಮೊದಲನೇವರಿಬ್ಬರು ನಿನ್ನವ್ರ ಅಕ್ಕಾರ, ಮೂರನೇ ಅವ ಮಾತ್ರ ನನಗೆ ಬೇಕು, ಅವ ನನ್ನವ ಅಂತೇಳಿ ಹೇಳ್ತಾರೆ. ಹಂಗೆ ಆ ಒಂದು ಮಡಿವಾಳಜ್ಜನ ಭವಿಷ್ಯವಾಣಿಯಂತೆ ಮುಂದೆ ಆ ಚೆನ್ನಪ್ಪಣ್ಣವನಿಗೆ ಮದುವೆ ಆಕ್ಕತಿ. ಹೆಂಡತಿ ಬಂದ ಮ್ಯಾಲ ಶಿವಲಿಂಗಪ್ಪ ಮತ್ತು ಬಸಲಿಂಗಪ್ಪ ಅಂತಕ್ಕಂಥ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಇನ್ನು ಮೂರನೇ ಗಂಡು ಮಗ ಹುಟ್ಟಿದಂಥದ್ದಕ್ಕೆ ಮಡಿವಾಳಜ್ಜ ಮೊದಲ ಭವಿಷ್ಯವಾಣಿ ನುಡಿದರ ಪ್ರಕಾರ ಆ ಮಗನಿಗೆ ಮಡಿವಾಳಪ್ಪ ಅಂತನ ಹೆಸರಿಡ್ತಾರೆ. ಈ ಒಂದು ಮಡಿವಾಳಪ್ಪನವರೇ ಗರಗದ ಒಂದು ಮಠಕ್ಕೆ ಎರಡನೇ ಉತ್ತರಾಧಿಕಾರಿಯಾಗಿ ಬರ್ತಾರೆ.
ಹಂಗೆ ಮುಂದೆ ಮೂರನೇವರಾಗಿ ಮುರ್ಕಿಬಾವಿ ಮಡಿವಾಳಪ್ಪನವ್ರು ಅಂತೇಳಿ ಉತ್ತರಾಧಿಕಾರಿ ಅಕ್ಕಾರ. ಹಿಂಗೆ ಈ ಒಂದು ಶ್ರೀಮಠದ ಉತ್ತರಾಧಿಕಾರತ್ವ ಉಳವಿಯವರ ಮನೆಯಿಂದನೇ ಸಾಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಆ ಒಂದು ಮಡಿವಾಳಜ್ಜಂದು ಆಗಿತ್ತು ಅಂತೇಳಿ ನಾವಿಲ್ಲಿ ತಿಳ್ಕೊಬೋದು. ಹಿಂಗೆ ನಿಷ್ಕಾಮ ಸೇವೆಯನ್ನು ಮಾಡ್ ಮಾಡ್ತಿರ್ತಕ್ಕಂಥ ಆ ದೇಸಾಯಪ್ಪನವರು ಒಂದು ದಿವಸ ಹೊಲವನ್ನು ಉಳುಮೆ ಮಾಡಿ ಹೊಲಕ್ಕೆ ಗೊಬ್ಬರ ಹಾಕುವ ಹೊತ್ತು ಬಂದಿತ್ತು. ಆವಾಗ ಆ ಗೊಬ್ಬರದ ಗುಂಡಿ ಅವರ ಹಿತ್ತಲದೊಳಗೆ ಎರಡಿದ್ದು. ಒಂದು ಮಡಿವಾಳ ಅಜ್ಜ ಬಹಿರ್ದಶೆಗೆ ಹೋಗುವಂಥ ಗೊಬ್ಬರ ಗುಂಡಿ, ಆ ಒಂದು ತಿಪ್ಪಿಯೊಳಗಿರ್ತಕ್ಕಂಥ ಗೊಬ್ಬರವನ್ನು ತೆಗೆಯುವಾಗ, ಅಂದ್ರೆ ತೆಗೆದು ಹೊಲಕ್ಕೆ ಸಾಗಿಸುವಂಥ ಟೈಮ್ದೊಳಗೆ ಆ ಒಂದು ಆ ಮಡಿವಾಳ ಅಜ್ಜ ಬಹಿರ್ದೆಸೆಗೆ ಕುಂಡಿರ್ತಕ್ಕಂಥ ತಿಪ್ಪಿಯೊಳಗೆ ಅಗೆದಾಗ ಎರಡು ಬುಟ್ಟಿ ಬಂಗಾರದ ಪುತ್ತಳಿ ದೊರಿತವು. ಆ ದೊರೆತಂಥ ಬಂಗಾರವನ್ನು ಆ ದೇಸಾಯಪ್ಪನವರು ಒಂದು ಬಿಡದಂಗ ಒಟ್ಟುಗೂಡಿಸಿಕೊಂಡು ತಂದ ಮಡಿವಾಳ ಅಜ್ಜನ ಮುಂದಿಟ್ಟ, ಯಜ್ಜ ಇದೆಂಥ ಚಮತ್ಕಾರಪ್ಪ ಅಂತೇಳಿ ಕೇಳ್ತಾರೆ. ಆವಾಗ ಮಡಿವಾಳಜ್ಜ ಹೇಳ್ತಾನೋ, ಹೇ ದೇಸಾಯಪ್ಪ, ನಿನ್ನ ಒಂದ ಭಕ್ತಿಗೆ ಮೆಚ್ಚಿ ಆ ಪರಮಾತ್ಮ ನಿನಗದನ್ನು ಕರುಣಿಸನಪ್ಪ, ಅದನ್ನು ನೀನು ಸ್ವೀಕಾರ ಮಾಡು ಅಂತೇಳಿ ಹೇಳ್ತಾರೆ. ಹಂಗೆ ಹೇಳಿದಾಗ ಅವುಗಳನ್ನು ದೇಸಾಯಪ್ಪನವರು ಸ್ವೀಕಾರ ಮಾಡಿ ಆ ಒಂದ ಅದ ಒಂದ ಬಂದಂಥ ಹಣದಿಂದ ಆ ಮಡಿವಾಳಜ್ಜ ಹೇಳಿದಂಥ ಹಳ್ಳದ ದಂಡಿ ಮ್ಯಾಲ ಮಠವನ್ನು ಕಟ್ಟಿಸ್ತಾರೆ. ಮುಂದೆ ಇದೇ ಒಂದು ನೇಗನಾಳ ಗ್ರಾಮದ ಒಬ್ಬ ರಾಮನಗೌಡರು ಅಂತಕ್ಕಂಥ ಭಕ್ತರು, ಇವರು ಸದಾಕಾಲ ಮಡಿವಾಳಜ್ಜನ ಒಂದು ಸೇವೆಗೋಸ್ಕರವಾಗಿ ಹಗಲು ರಾತ್ರಿ ಅಗಲದಂಥ ಮಡಿವಾಳಜ್ಜನ ಜೊತೆಗೆ ಇದ್ದುಕೊಂಡ ಆತನ ಒಂದು ಸೇವೆಯನ್ನು ನಿಷ್ಕಾಮ ನಿಷ್ಕಲ್ಮಶ ಸೇವೆಯನ್ನು ಮಾಡ್ತಿದ್ರು. ಇಂಥ ಒಂದು ಭಕ್ತಿಗೆ ಮೆಚ್ಚಿದಂಥ ಮಡಿವಾಳ ಅಜ್ಜ ಅವರಿಗೆ ಒಂದು ಜೊತೆ ಪಾದುಕೆಗಳನ್ನು ಮತ್ತು ದನಗಳ ಕೊರಳಾಗ ಕಟ್ಟುವಂಥ ಒಂದು ದೊಡ್ಡ ಗಂಟೆಯನ್ನು ಆ ಒಂದು ರಾಮನಗೌಡರಿಗೆ ಆಶೀರ್ವಾದ ಪೂರ್ವಕವಾಗಿ ಕೊಡ್ತಾರೆ. ಅಷ್ಟೇ ಅಲ್ಲ, ತಮ್ಮ ಸಮಾಧಿ ಬಳಿಯೊಳಗೆ, ಅಂದ್ರೆ ತಮ್ಮ ಸಮಾಧಿ ಎಲ್ಲಿ ಆಕ್ಕೈತಲ್ಲ ಆ ಸಮಾಧಿ ಎದುರಿಗೆನ ಈ ರಾಮನಗೌಡರ ಒಂದು ಸಮಾಧಿನೂ ಆಗಬೇಕು ಅಂತೇಳಿ ಅಲ್ಲಿದ್ದಂಥ ಎಲ್ಲ ಭಕ್ತರಿಗೂ ಅಪ್ಪಣೆ ಕೊಡ್ತಾರೆ. ಅದರಂಥ ಆ ಮಡಿವಾಳ ಅಜ್ಜ ಲಿಂಗೈಕ್ಯ ಆದ ಮೇಲೆ ಅವರ ಗದ್ದಿಗೆಯನ್ನು ಕಟ್ಟಿಸಿದ ನಂತರ ಅವರ ಗದ್ದಿಗೆಯ ಮುಂದೆ ಈ ಒಂದು ರಾಮನಗೌಡರು ಅಂತಕ್ಕಂಥ ಒಂದು ಭಕ್ತರ ಸಮಾಧಿನೂ ಕೂಡ ಅಲ್ಲೇ ಆ ಮಡಿವಾಳಜ್ಜನ ಗದ್ದಿಗೆ ಮುಂದನ ಮಾಡಿ ಅದಕ್ಕೂ ಕೂಡ ಒಂದು ಕಲ್ಲಿನ ಗದ್ದಿಗೆಯನ್ನು ಕಟ್ಟಿಸ್ತಾರೆ. ಅದನ್ನು ನಾವು ಇವತ್ತಿಗೂ ಕೂಡ ಆ ಮಡಿವಾಳಜ್ಜನ ಒಂದು ಮಠದೊಳಗೆ ಸಮಾಧಿ ಮಂದಿರದೊಳಗೆ ನಾವು ಇವತ್ತಿಗೂ ಕಾಣ್ಬೋದು. ಹಂಗೆ ಆ ಮಡಿವಾಳಜ್ಜನ ಒಂದು ಪೂಜಾ ಕೈಂಕರ್ಯದ ಜೊತೆಗೆ ಈ ರಾಮನಗೌಡರ ಒಂದು ಗದ್ದಿಗೆಯನ್ನು ಕೂಡ ಇವತ್ತಿನವರೆಗೂ ಅಲ್ಲಿನ ಅಲ್ಲಿ ಇರ್ತಕ್ಕಂಥ ಅರ್ಚಕರು ಪೂಜೆಯನ್ನು ಮಾಡ್ತಾ ಬರಾಕತ್ತಾರೆ. ಇವತ್ತಿಗೂ ಕೂಡ ನಾವು ಅದನ್ನು ಕಾಣ್ಬೋದು. ಯಾಕಂದ್ರೆ ಆ ಒಂದು ಮಡಿವಾಳಜ್ಜನ ಸಮಾಧಿ ಮಂದಿರಕ್ಕೆ ಹೋದಾಗ ನಾವು ಮೊಟ್ಟ ಮೊದಲು ಆ ರಾಮನಗೌಡರ ಗದ್ದಿಗೆಗೇ ನಮಸ್ಕಾರ ಮಾಡಿ ನಂತರ ಆ ಮಡಿವಾಳಜ್ಜನ ಗದ್ದಿಗೆಗೆ ನಮಸ್ಕಾರ ಮಾಡುವಂಥ ಒಂದು ಪದ್ಧತಿ ಬೆಳೆದ ಬಂದೈತಿ. ಅದಕ್ಕೆ ಎಷ್ಟಾದರೂ ಮಡಿವಾಳಜ್ಜ ಭಕ್ತರ ಮ್ಯಾಗ ಅತಿಯಾದಂಥ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ರು ಅಂತೇಳಿ ನಾವಿಲ್ಲಿ ತಿಳ್ಕೊಬೋದು. ಅಲ್ಲಿಂದ ಈ ಒಂದು ಮಡಿವಾಳಜ್ಜ ಆ ರಾಮನಗೌಡರಿಗೆ ಈಗ ಹೇಳಿದಂಗೆ ಒಂದು ಜೊತೆ ಪಾದರಕ್ಷೆ ಮತ್ತು ಒಂದು ದೊಡ್ಡ ಗಂಟೆ, ಅಂದ್ರೆ ದನಗಳ ಕೊಳ್ಳಾಗ ಕಟ್ಟುವಂಥ ಗಂಟೆಯನ್ನು ಆಶೀರ್ವಾದ ಪೂರ್ವಕವಾಗಿ ಕೊಟ್ಟಿದ್ದರು. ಆ ಒಂದು ಎರಡು ವಸ್ತುಗಳು ಇವತ್ತಿಗೂ ಅವರ ಮನೆಯೊಳಗೆ ಅದಾವು. ಆ ಒಂದು ಊರಿನ ಜನ ತಮ್ಮ ತಮ್ಮ ದನಗಳಿಗೆ ಯಾವುದಾದ್ರೂ ಕಾಯಿಲೆ ಬಂತು ಅಂತಂದ್ರೆ ಆ ಮಡಿವಾಳಜ್ಜ ಕರುಣಿಸಿದಂಥ ಆಶೀರ್ವಾದ ಪೂರ್ವಕವಾಗಿ ಕೊಟ್ಟಂಥ ಆ ಗಂಟೆಯನ್ನು ಆ ಒಂದು ಗೌಡರ ಮನೆಯಿಂದ ತೆಗೆದುಕೊಂಡು ಹೋಗಿ ತಮ್ಮ ದನಗಳ ಕೊರಳಲ್ಲಿ ಕಟ್ಟಿದ್ರು ಅಂತಂದ್ರೆ ಆ ದನಕ್ಕೆ ಬಂದಂಥ ಕಾಯಿಲೆ ಇವತ್ತಿನವರೆಗೂ ಸಂಪೂರ್ಣವಾಗಿ ವಾಸಿಯಾಕ್ಕತಿ ಅಂತೇಳಿ ತಿಳ್ಕೊಂಡ ಅಲ್ಲಿನ ಜನ ಇಂದಿಗೂ ಕೂಡ ಅತಿಯಾದ ಒಂದು ಭಕ್ತಿಯಿಂದ ಆ ಒಂದು ಮಡಿವಾಳಜ್ಜಗ ನಡ್ಕೋತಾರೋ. ಅಲ್ಲದ ಮತ್ತು ಆ ಮಡಿವಾಳಜ್ಜ ಕೊಟ್ಟಂಥ ಆ ಯಾವ ಪಾದುಕೆ ಮತ್ತು ಗಂಟೆಯನ್ನು ಆ ಒಂದು ರಾಮನಗೌಡ್ರ ಮನೆಯವರು ಪ್ರತಿ ದಿವಸ ತಪ್ಪದಂಗೆ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಅವರು ಅನನ್ಯ ಭಕ್ತಿಯನ್ನು ಮೆರಿತಾರೋ ಅಂತೇಳುವಲ್ಲಿಗೆ ಇವತ್ತಿನ ಒಂದು ಮಡಿವಾಳಜ್ಜನ ಚರಿತ್ರೆಯ ಕಥನವನ್ನು ಮುಕ್ತಾಯಗೊಳಿಸೋಣಂತ. ಈ ಒಂದು ಚರಿತ್ರೆಯ ಕಥನ ತಮಗೆ ಇಷ್ಟ ಆಗಿದ್ದರೆ, ತಮ್ಮ ಮನಸ್ಸಿಗೆ ಸಮಾಧಾನ ಅಂತ ಅನಿಸಿದ್ರೆ ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚರಿತ್ರೆಯ ಪಠಣಕ್ಕೆ ಮಂಗಳವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.